ಇವತ್ತಿನ ಫಸ್ಟ್ನೇ ಆರ್ಡರ್ ಬರ್ತಾ ಇದೆ. ಸೊ ಚಿನಿಮಾ, ಓಯ್, ಅಲ್ಲಿ ನೋಡು. ಏ, ಬಿತ್ತಿ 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 ಬಿತ್ತಿ. Bye, hi hi friend.
Store open ಮಾಡೋಕ್ಕೂ ಮುಂಚೆನೆ ಆರ್ಡರ್ನ ಎಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮೂರ್ನಾಲ್ಕು ಆರ್ಡರ್ ಬಂದ್ಬಿಟ್ಟಿದೆ. ಸೊ ನಾನ್ ಬಂದು ಈಗ ಅವ್ರಿಗೆ ಐಟಮ್ ತೋರ್ಸಿದ್ಮೇಲೆ ಅವರು ರೆಡಿ ಮಾಡ್ತಾ ಇದ್ದಾರೆ. ಕೆಲಸ ಮಾಡೋನು ಈಗ ಬಂದ, ಓನರ್ ಎಲ್ಲೋ ಮನೇಲಿ ಕುತ್ಕೊಂಡು ಎಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾನಂತೆ. ನನಗೆ ಗೊತ್ತಿಲ್ಲ ಅಂತ ಇವ್ರು ಹೇಳ್ತಿದ್ರೆ ಏನೇ ಮಾಡಕ್ಕಾಗಲ್ಲ. ಸೊ ವೆಯ್ಟ್ ಮಾಡ್ಬಿಟ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿ ಪಿಕ್ ಮಾಡಿ ಈಗ. Bye, thank you. ಖುಷಿ ಆಗುತ್ತೆ.
ಬೆಳಕಲ್ಲಿ ಕಣ್ಣು ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು ಲೈಕ್ ಸ್ಯಾಟರ್ಡೆ ಆಗಿರೋದ್ರಿಂದ ಶನಿವಾರ. ಸೊ ಸ್ವಲ್ಪ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು, ಸಾರಿ, ಸ್ನಾನ ಮಾಡಿ ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಅದಾದ್ಮೇಲೆ ಈಗ ಡ್ಯೂಟಿನ ಶುರು ಮಾಡ್ಕೊಂತೀನಿ. ಸೊ ಮೊದಲನೇದಾಗಿ ಆ ದೇವ್ರಿಗೆ ಆಶೀರ್ವಾದ ಮಾಡ್ಕೊಂಬಿಡೋಣ. ಸೊ ಎಲ್ಲ ನನ್ನ ಫಾಲೋವರ್ಸ್ಗೆ, ಎಲ್ಲಾರು ಕುಟುಂಬಸ್ಥರಿಗೆ ಒಳ್ಳೇದಾಗ್ಲಿಯಪ್ಪ ದೇವ್ರೆ ಅಂತ ಹೇಳ್ತಾ, ಸೊ ಈಗ ಡ್ಯೂಟಿನ ಶುರು ಮಾಡ್ಕೊಂಡಿದೀನಿ. ನಮ್ ಚಿನಿಮಾ ನೋಡು ಏನೇ ಅಂತಂದು ಹೇಳಿ. ಚಿನಿಮಾ, ಚಿನಿಮಾ ಬೈಲಿ. ಸೊ ಈಗ ನೋಡಿ, ಸ್ಲಾಟ್ಸ್ನೆಲ್ಲ ಫುಲ್ ಮಾಡ್ಕೊಂಡಿದೀನಿ. ಸೊ ನಮಗೆ ಬೇಕಾಗಿರೋ ಏನೆಲ್ಲ ಸ್ಲಾಟ್ಸು, 7:30ಯಿಂದ ಡ್ಯೂಟಿ ಸ್ಟಾರ್ಟ್ ಮಾಡಿರೋದು. 7:30ಯಿಂದ, ಅದಾದ್ಮೇಲೆ 9:30ಯಿಂದ 12, ಅದಾದ್ಮೇಲೆ 12 to 4 and 7 to 11:15. So ಇಷ್ಟು ಸ್ಲಾಟ್ಸ್ನ ಫುಲ್ ಮಾಡ್ಕೊಂಡಿದ್ದೀನಿ. ಫುಲ್ ಮಾಡ್ಕೊಂಡು ಈಗ ಡ್ಯೂಟಿನೂ ಆನ್ ಮಾಡ್ಕೊಂಡಿದ್ದೀನಿ. ಇನ್ನು ಯಾವುದು ಡ್ಯೂಟಿ ಬಂದಿಲ್ಲ, ಸ್ವಲ್ಪ ಲೇಟಾಗಿ ಬರೋದು. ಯಾಕಂದ್ರೆ ಅಲ್ಲಿ ಲಾಸ್ಟ್ ವೀಕ್ ಅಷ್ಟೊಂದು ಕೆಲಸ ಮಾಡಿಲ್ಲ. ಸೊ ಅದರಿಂದ ಅಷ್ಟೊಂದು ಬೇಗ ಬರಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ, ಸುಮಾರು ಜನ ಅನ್ಕೊಳ್ಳೋದು, ಸುಮಾರು ಜನ ಲೈಕ್ ಥಿಂಕ್ ಮಾಡೋದೇನಪ್ಪ ಅಂದ್ರೆ, ಆರ್ಡರ್ಸ್ ಕಮ್ಮಿ ಆಗುತ್ತೆ ಟೈಮ್ಸ್, ಆರ್ಡರ್ಸ್ ನಮಗ್ ಬರೋದೇ ಇಲ್ಲ ಯಾಕೆ ಅಂತ. ಸೊ ಒಂದ್ ಟೈಮ್ ಏನಾಗುತ್ತೆ ಅಂತಂದ್ರೆ, ಲೈಕ್ ಡಿಪೆಂಡ್ ಆನ್ ಅಲ್ಲಿ ಹೇಗೆ ತರ, ಮೀನ್ಸ್ ಯಾವ ತರ ಆರ್ಡರ್ಸ್ ಇದೆ ಅನ್ನೋದ್ರ ಮೇಲೆ ನಿಮ್ ಏರಿಯಾದಲ್ಲಿ ಆ ತರ ಆರ್ಡರ್ಸ್ ಬರುತ್ತೆ ಅಂತಾನೂ ಆಗುತ್ತೆ. ಅದಾದ್ಮೇಲೆ ಇನ್ನೊಂದು, ನೀವು ಲಾಸ್ಟ್ ವೀಕ್ ಅಲ್ಲಿ ಕರೆಕ್ಟ್ ಆಗಿ ಕೆಲಸ ಮಾಡಿದ್ರೆ ಈ ವೀಕ್ ಅಲ್ಲಿ ಚೆನ್ನಾಗಿ ಆರ್ಡರ್ಸ್ ಕೊಡ್ತಾನೆ. ಸೊ ಈ ತರಾನು ಮಾಡ್ತಾನೆ. ಲೈಕ್ ಎಲ್ಲ ಆರ್ಡರ್ ಕಂಪ್ನಿಯವ್ರ್ಸು ಅಷ್ಟೇನೆ, ನೀವೇನಾದ್ರೂ ಕಂಟಿನ್ಯೂಸ್ ಆಗಿ ಆರ್ಡರ್ಸ್ ಮಾಡಿದ್ರೆ ಸೊ ಕೊಡ್ತಾನೆ. ಒಂದೊಂದ್ಸರಿ ಉಲ್ಟಾನು ಮಾಡ್ತಾನೆ. ಬೆಡ್ ಮುಂಡೆ ನನ್ನ ಮಗಂದು ಹೇಳಕ್ ಹೋಗಲ್ಲ. ಸೊ ಬನ್ನಿ, ಈಗ ಡ್ಯೂಟಿನ ಶುರು ಮಾಡಿದ್ದೀನಿ. ಯಾವ್ದಾದ್ರು ಆರ್ಡರ್ ಬಿದ್ದ ತಕ್ಷಣ ನಿಮ್ಗೆ ಸಿಗ್ತೀನಿ. ಗೈಸ್, ಇವತ್ತಿನ ಫಸ್ಟ್ನೇ ಆರ್ಡರ್ ಬರ್ತಾ ಇದೆ. ಸೊ ಇಲ್ಲಿ ನೋಡಿ, ಎಲ್ಲಿಂದ ಎಲ್ಲಿಗೆ ಅಂತಂದ್ರೆ, ನಾನಿರೋದು ಇಲ್ಲೇ ನಮ್ಮ ಮನೆ. ಸೊ ನಮ್ಮ ಮನೆ ಹತ್ರ ಇಂದ 80 ಫೀಟ್ಗೆ ಹೋಗಿ ಅಲ್ಲಿಂದ ಪಿಕ್ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬರ್ಬೇಕು. 25 ರುಪೀಸ್ ಚಾರ್ಜ್ ಕೊಡ್ತಾ ಇದ್ದೇನೆ IDCಗೆ. ಓಕೆ, ಪಿಕಪ್ ಮಾಡ್ಕೊಳ್ಳೋಣ. ಸೊ ಫಸ್ಟ್ನೇ ಆರ್ಡರ್ನ ಇನ್ನು ರೆಡಿ ಬಂದಿಲ್ಲ. ಸೊ ನಾವು ಅಲ್ಲಿ ಹೋಗುವಷ್ಟಿಗೆ ಆಲ್ಮೋಸ್ಟ್ ರೆಡಿ ಬರುತ್ತೆ. ಸೊ ಬನ್ನಿ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ.
ಇಲ್ಲಿ ನೋಡಿ, ನಮ್ ಚಿನಿಮಾ ಇಷ್ಟೊತ್ತು ಖುಷಿ ಖುಷಿಯಿಂದ ಓಡಾಡ್ಕೊಂಡಿದ್ಲು. ಈಗ ನಂಗೆ ಹೊರಡ್ಬೇಕಿನ್ನ, ಡ್ಯೂಟಿ ಬಿದ್ದೈತೆ, ಹೋಗ್ಬೇಕು. ಈ ಟೈಮಲ್ಲಿ ಡಲ್ ಆಗಿ ಕೂತೋಳೆ. ನಮ್ ಮುಖ ಹೆಂಗ್ ಮಾಡ್ಕೊಂಡವಳೆ ಅಂತಂದ್ರೆ ಬೇಜಾರಾಗ್ತದೆ. ನೋಡಿ ಚಿನಿಮಾ, ಓಯ್, ಅಲ್ಲಿ ನೋಡು.
ಏ ಬಿತ್ತಿ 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 ಬಿತ್ತಿ. ಬೈ ಬೈ ಬೈ. ಬರ್ಲಾ? ನೋಡಿ ಅಲ್ಲಿ ನೋಡಿ ಚಿನ್ಮ. Bye. Hi hi friends, hi friends ಹೇಳು. ಹಾಯ್ ಫ್ರೆಂಡ್ಸ್, ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾ ಹುಳಿ, ನಮ್ಮ ಹುಳಿ ಹುಳಿ ಆಯ್ತು. ಹುಷಾರು, ಅಮ್ಮ ಬರ್ತದೆ ಆಯ್ತಾ? ನೋಡೋದು ನೋಡಿ ಹೆಂಗ್ ನೋಡ್ತದ, ಬಿಟ್ಟೋಯ್ತಿದ್ದೀನಿ ಅಂತ.
Already 9668.
ಬೆಳಗ್ಗೆ ಫಸ್ಟ್ನೇ ಆರ್ಡರ್ ಲಿಫ್ಟ್ ಇಲ್ಲ. ಈ ಅಪಾರ್ಟ್ಮೆಂಟ್ ಅಲ್ಲಿ ಹಳೆ ಬಿಲ್ಡಿಂಗ್ ಒಂದು ಲಿಫ್ಟೇ ಇರಲ್ಲ. ಯಾರು ಗುರು ಇದು? ಸುಭಾಷ್ S 106. ಇವತ್ತಿನ ಮೊದಲನೇ ಆರ್ಡ್ರು ಡೆಲಿವರಿ ಕಂಪ್ಲೀಟ್ ಮಾಡ್ಬಿಡೋಣ. ಆಕ್ಚುಲಿ ಬೆಳಗ್ಗೆ ಆದ್ರೆ ಸ್ವಲ್ಪ ಜೋಶ್ ಇರ್ತದೆ, ಓಕೆನಾ? ಮೂರಲ್ಲ ಆರು ಫ್ಲೋರ್ ಬೇಕಂದ್ರೂ ಹತ್ಬಿಡ್ಬೋದು. ಆದ್ರೆ ಆದ್ರೂ ಸುಸ್ತಾಗ್ತದೆ ಬೆಳಗ್ಗೆ. ಬಟ್ ಓಕೆ, ಬಟ್ ಬೆಳಗ್ಗೆ ಒಂದು ಜೋಶಲ್ಲಿ ಇರ್ತೀವಿ, ಡ್ಯೂಟಿ ಮಾಡ್ಬೇಕು ಅಂತ ಬಂದಿರ್ತೀವಿ. ಬಟ್ ಆದ್ರೆ ಹೋಗ್ತಾ ಹೋಗ್ತಾ ಸಂಜೆ ಆಗ್ತಾ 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 ಸಂಜೆ ಒಂಥರ ಹತ್ಬೇಕು ಅಂದ್ರೆ ಒಂಥರ ಬೇಜಾರು. ಈಗ ಎರಡನೇ ಆರ್ಡರ್ ಬರ್ತಾ ಇದೆ. ಎರಡನೇ ಆರ್ಡರ್ ಎಲ್ಲಿಂದ ಅಂತಂದ್ರೆ A to B ಇಂದ 80 ಫೀಟ್ ರೋಡ್ಗೆ, 80 ಫೀಟ್ ರೋಡ್ ಕಡೆಗೆ ಹಾಕಿದ್ದಾನೆ. ಆಕ್ಚುಲಿ ನಾನು ಇಲ್ಲೇ ಇದ್ದೆ, ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿಂದ ಇಲ್ಲಿಗೆ ಪಿಕ್ ಮಾಡ್ಕೊ ಬಂದೆ. ಈಗ ಇಲ್ಲಿಂದ ಪಿಕ್ ಮಾಡ್ಕೊಂಡು ಅಲ್ಲಿಗೆ ಹೋಗ್ಬೇಕು. 28 ರೂಪಾಯಿ ಕೊಟ್ಟವನೆ. ಸರ್ಜ್ ಕಮ್ಮಿ ಮಾಡಕ್ಕವನೆ. ಆಗ್ಲೇ 45% ಸರ್ಜ್ ಇತ್ತು, ಇವಾಗ ಎಷ್ಟು ಪರ್ಸೆಂಟ್ ಇದೆ? 40% ಇದೆ. ಬಡ್ಡಿ ಮಗ ಆಗ್ಲೇ 50 ರೂಪಾಯಿ ಕೊಟ್ಟು ಆ ಆರ್ಡರ್, ಇವಾಗ ಬರೀ ಇಷ್ಟ ಕೊಟ್ಟವನು. ಓಕೆ ಬನ್ನಿ, ಹೋಗಿ ಪಿಕಪ್ ಮಾಡ್ಕೊಳ್ಳೋಣ, ಇನ್ನೂ ರೆಡಿ ಕೊಟ್ಟಿಲ್ಲ.
ಬ್ರೋ, ಬೆಳಗ್ಗೆ ಏನೇ ಆಗ್ಲಿ ಬ್ರೋ, ಒಂದು ಟೀ ಕುಡಿದ್ಬಿಟ್ರೆ ಬೆಳಗ್ಗೆ ಬೆಳಗ್ಗೆ ಡ್ಯೂಟಿ ಮಾಡೋದು ಮುಂಚೆ.
ಏಕ್ minute. Double delight pastry pack one, pineapple punch Baba jar cake ದೋ. ಸದ್ರೆ ಇಲ್ಲಿ ನೋಡಿ, ಆಕ್ಚುಲಿ ಒಂದು ಆರ್ಡರ್ ಬಂದಿದೆ. ಇಲ್ಲಿ ರೆಸ್ಟೋರೆಂಟ್ ಆಕ್ಚುಲಿ ಈಗ ಓಪನ್ ಆಗ್ತಾ ಇದೆ. ಸೊ ಈಗ ಅಭಿ ಓಪನ್, ಈಗ ಓಪನ್ ಆಯ್ತಾ ರೆಸ್ಟೋರೆಂಟ್?
ಸಿದ್ರೆ ನೋಡಿ, ಈಗ ಒಂದು ಆರ್ಡರ್ ಬಂದಿದೆ. ಎಲ್ಲಿಂದ ಅಂದ್ರೆ ಕೇಕ್ ಝೋನ್ ಇಂದ. ಸೊ ಇಲ್ಲಿ ಪಿಕ್ ಮಾಡಕ್ಕಂತ ಬಂದಿದ್ದೀನಿ ನಾನು. ಆಕ್ಚುಲಿ ಇಲ್ಲಿ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ ಇವರು ಆರ್ಡರ್ ನ ಬರಕ್ಕೂ ಮುಂಚೆ, ಅಂದ್ರೆ ಸ್ಟೋರ್ ಓಪನ್ ಮಾಡಕ್ಕೂ ಮುಂಚೆನೆ ಆರ್ಡರ್ ನ ಎಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. 3-4 ಆರ್ಡರ್ ಬಂದ್ಬಿಟ್ಟಿದೆ. ಸೊ ನಾನ್ ಬಂದು ಈಗ ಅವ್ರಿಗೆ ಐಟಮ್ ತೋರ್ಸಿದ್ಮೇಲೆ ಅವರು ರೆಡಿ ಮಾಡ್ತಾ ಇದ್ದಾರೆ. ಈಗ ನಾನು ವೆಯ್ಟ್ ಮಾಡಿ ತಗೊಂಡ್ ಹೋಗ್ಬೇಕು. ಅವ್ರು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಯಾಕಂದ್ರೆ ಅವ್ರಿಗೆ ನಾನೇ ಬಂದು ಐಟಮ್ ತೋರಿಸಿರೋದು ಏನೆಲ್ಲ ಇದೆ ಅಂತ. ಸೊ ಟೋಟಲ್ 3 ಐಟಮ್ ಇದೆ. ನೋಡೋಣ ಎಷ್ಟೊತ್ತು ಮಾಡ್ತಾರೆ ಅಂತ ಗೊತ್ತಿಲ್ಲ, ಬಟ್ ಆದ್ರೆ ವೆಯ್ಟ್ ಮಾಡ್ಲೇಬೇಕು. ಯಾಕಂತಂದ್ರೆ ಈಗ ಪಾಪ ಅವ್ರು ಕೆಲಸ ಮಾಡೋನು ಈಗ ಬಂದ, ಓನರ್ ಎಲ್ಲೋ ಮನೇಲಿ ಕುತ್ಕೊಂಡು ಎಕ್ಸೆಪ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾನಂತೆ, ನನಗ್ ಗೊತ್ತಿಲ್ಲ ಅಂತ ಇವ್ರು ಹೇಳ್ತಿದ್ರೆ ಏನು ಮಾಡಕ್ಕಾಗಲ್ಲ. ಸೊ ವೆಯ್ಟ್ ಮಾಡ್ಬಿಟ್ಟು ತಾಳ್ಮೆಯಿಂದ ವೆಯ್ಟ್ ಮಾಡಿ ಪಿಕ್ ಮಾಡ. ಈಗ ಏನ್ ಗೊತ್ತಾ, ಯಾರೋ ಮಾಡೋ ಮಿಸ್ಟೇಕ್ ಗೆ ಯಾರೋ ಇದಾಗ್ಬಿಡ್ತಾರೆ. ಈಗ ಕಸ್ಟಮರ್ ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ಬುಕ್ ಮಾಡ್ಬಿಟ್ಟು ಮನೇಲಿ ಸುಮ್ಮನಾಗ್ಬಿಡ್ತಾರೆ. ಬಟ್ ಆದ್ರೆ ಅವರು ವೆಯ್ಟ್ ಮಾಡ್ತಾ ಇರ್ತಾರೆ. ಬಟ್ ಈಗ ಇವ್ರದ್ದು ಮಿಸ್ಟೇಕ್ ಅಲ್ಲ, ಕೆಲಸ ಮಾಡೋ ಒಂದು ಮಿಸ್ಟೇಕ್ ಅಲ್ಲ, ನಂದು ಮಿಸ್ಟೇಕ್ ಅಲ್ಲ, ಯಾರೋ ಮಾಡೋ ತಪ್ಪು ನಾವು ಕಿತ್ತಾಡ್ಕೊಂಡು ಸಾಯ್ಬೇಕು. ಈಗ ನಾನು ಹುಡುಗಂದ್ರೆ ಜಗಳ ಗಿಗ್ಳ ಮಾಡ್ಕೊಂಡ್ರೆ ಯಾರು ಬರಲ್ಲ. ಲಾಸ್ಟ್ ಎಂಡ್ ಬೇಡ ಓನರು ಬರಲ್ಲ, ಕಂಪ್ನಿಯವನು ಬರಲ್ಲ, ಕಸ್ಟಮರು ಬರಲ್ಲ. ನಾವ್ ಅವನು ಕೆಲಸ ಮಾಡೋಣ, ನಾನು ಕೆಲಸ ಮಾಡೋನೆ. ನಮ್ಮ ಈಗೋ ಅವ್ರ ಈಗೋ ಅವರು ಇದನ್ನ ಕಂಟ್ರೋಲ್ ಮಾಡ್ಕೊಂಡ್ರೆ ಬೆಟರು. ಬಟ್ ಆದ್ರೆ ಅವರು ನಮ್ಮನ್ನ ಅರ್ಥ ಮಾಡ್ಕೊಬೇಕು, ನಾವು ಅವ್ರನ್ನ ಅರ್ಥ ಮಾಡ್ಕೊಬೇಕು. ಬಟ್ ಏನಂದ್ರೆ ಎಂಡ್ ಆಫ್ the ನಾವು ಅವ್ರನ್ನ ಅರ್ಥ ಮಾಡ್ಕೊಂಡ್ಬಿಡ್ತೀವಿ, ಬಟ್ ಅವ್ರಂತೂ ನಮ್ಮನ್ನ ಅರ್ಥ ಮಾಡ್ಕೊಳ್ಳಲ್ಲ. ಅದೇ ಬೇಜಾರು. ವೆಯ್ಟ್ ಮಾಡಿ ಇಲ್ಲ ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ ಅಂತಾರೆ. ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿ ಅಂದಾಗ್ಲೇ ಬೇಜಾರಾಗ್ಬಿಡುತ್ತೆ. ಯಾಕಂದ್ರೆ ನಾವು ಅವ್ರನ್ನ ಅರ್ಥ ಮಾಡ್ಕೊಂಡು ನಾವು ಅಟ್ಲೀಸ್ಟ್ ಒಂದು 5-10 ನಿಮಿಷ ವೆಯ್ಟ್ ಮಾಡ್ತೀವಲ್ವಾ. ಸೊ 5-10 ನಿಮಿಷ ವೆಯ್ಟ್ ಮಾಡಿ ಮತ್ತೆ ಹೋಗಿ ಕೇಳಿದ್ಮೇಲೆ ಅಟ್ಲೀಸ್ಟ್ ನಿಮ್ ಕಡೆಯಿಂದ ರೆಸ್ಪಾನ್ಸ್ ಆಯ್ತು ಬ್ರೋ ಸಾರಿ ಇನ್ನೊಂದ್ 2 ನಿಮಿಷ ಅಂತಂದಾಗ ಅದೊಂದು ಖುಷಿ ಬರುತ್ತೆ. ಕ್ಯಾನ್ಸಲ್ ಮಾಡ್ಕೊಂಡು ಹೋಗು ಅಂದಾಗ ಎಂತವ್ರಿಗೂ ಬೇಜಾರಾಗುತ್ತೆ. ಈಗ ಇವ್ರು ಏನಂದ್ರು ಅಂದ್ರೆ 5 ನಿಮಿಷ ವೆಯ್ಟ್ ಮಾಡಿ ಸರ್ ಪ್ಲೀಸ್, ಈ ತರ ಆಗಿದೆ, ಓಕೆ ವೆಯ್ಟ್ ಮಾಡೋಣ. ಅದು ತಾಳ್ಮೆಯಿಂದ ಅವರು ನಗ್ನಗ್ತಾ ನಮ್ಗೆ ತಾಳ್ಮೆಯಿಂದ ಹೇಳಿದ್ರೆ ಅದು ಸರಿ ಹೋಗ್ಬಿಡುತ್ತೆ. ನೀನು ಹಂಗೆ ಹಿಂಗೆ ಮಾತಾಡ್ಕೊಂಡು ಇದ್ ಮಾಡಿದಾಗ ಎಂತವ್ರಿಗೂ ಬೇಜಾರಾಗುತ್ತೆ, ಎಂತವ್ರಿಗೂ ಈಗೋ ಹರ್ಟ್ ಆಗುತ್ತೆ.
ಸ್ನೇಹಿತರೆ ನೋಡಿ, ಸೊ ಫೈನಲ್ ಆರ್ಡರ್ ಕೊಟ್ರು. 5ರಿಂದ 10 ನಿಮಿಷ ಅಂದವರು ಕರೆಕ್ಟ್ ಆಗಿ ಲಾಸ್ಟ್ಗೆ 20 ನಿಮಿಷ ಆದ್ಮೇಲೆ ಆರ್ಡರ್ ಕೊಟ್ರು. ಬಟ್ ಏನೂ ಮಾಡಕ್ಕಾಗಲ್ಲ, ಪಿಕಪ್ ಮಾಡ್ಕೊಂಡಿದೀನಿ. ಸೊ ಈಗ ಆರ್ಡರ್ನ ಪಿಕಪ್ ಮಾಡ್ಕೊಂಡು ಬನ್ನಿ ಡ್ರಾಪ್ ಹತ್ರ ಹೋಗೋಣ. ಸೊ 5 ನಿಮಿಷ ಅಂದವರು 15 ನಿಮಿಷ ಆಯ್ತು, 15 ನಿಮಿಷ 20 ನಿಮಿಷ ಹಾಗೆ ಹೋಯ್ತು. ಸೊ ಏನೂ ಮಾಡಕ್ಕಾಗಲ್ಲ. ಈಗ ಟೈಮ್ ಬಂದು ಕರೆಕ್ಟ್ ಆಗಿ 11:30 ಆಗ್ತಾ ಇದೆ. ಸೊ ಈಗ ಒಂದು ಡೆಲಿವರಿ ಕಂಪ್ಲೀಟ್ ನಾ ಕೊಡ್ತೀನಿ. ಓಕೆ, ಈ ಆರ್ಡರ್ ಕೊಟ್ರೆ ಎಷ್ಟು ಆರ್ಡರ್ ಆಯ್ತಪ್ಪ ಅಂದ್ರೆ ಬೆಳಗ್ಗೆಯಿಂದ ಮೋಸ್ಟ್ಲಿ 7 ಇಲ್ಲ 8 ಆರ್ಡರ್, 8 ಆರ್ಡರ್ ಕಂಪ್ಲೀಟ್ ಆಗಿದೆ ಬೆಳಗ್ಗೆಯಿಂದ. ಸೊ ಇನ್ನೊಂದು ಆರ್ಡರ್ ಹಂಗೆ ಕೊಟ್ಬಿಟ್ಟ. ಓಕೆ, ಇನ್ನೊಂದು ಆರ್ಡರ್ ಕೊಟ್ಟ, ರಿಸೀವ್ ಮಾಡ್ಕೊಳ್ಳೋಣ. ಸ್ನೇಹಿತರೆ ಇಲ್ಲಿ ನೋಡಿ, ಇವಾಗ ಒಂದು ಆರ್ಡರ್ ಪಿಕ್ ಮಾಡ್ಕೊಂಡ್ ಬಂದಿದ್ದೀನಿ. ಈ ಆರ್ಡರ್ ಬಂದ್ಬಿಟ್ಟು ಈ ಅಪಾರ್ಟ್ಮೆಂಟ್ ಅಲ್ಲಿ ಡ್ರಾಪ್. ಈಗ ನನ್ಗೆ ಏನ್ ಗೊತ್ತಾ, ಇಲ್ಲಿ ಲಿಫ್ಟ್ ಇರೋದು 3, ಒಂದ್ 2 ಪ್ಯಾಸೆಂಜರ್ ಲಿಫ್ಟ್, ಒಂದು ಸರ್ವಿಸ್ ಲಿಫ್ಟ್. ನಾವು ಡೆಲಿವರಿ ಬಾಯ್ಸ್ ಇದೇ ಲಿಫ್ಟ್ ಅಲ್ಲಿ ಹೋಗ್ಬೇಕು. ಈಗ ಈ ಲಿಫ್ಟ್ ಅಲ್ಲೇ ಹೋಗ್ಬೇಕು. ಈ ಲಿಫ್ಟ್ ಅಲ್ಲಿ ಈಗ ನೋಡಿ 40 ಫ್ಲೋರ್ ಇದೆ. 40 ಫ್ಲೋರ್ಗೆ ಈಗ ಇದು ಮೇಲೆ ಹೋಗಿ ಕೆಳಗಡೆ ಬರೋಷ್ಟವರೆಗೂ ನಾವ್ ಇಲ್ಲೇ ವೇಟ್ ಮಾಡ್ಬೇಕು.
ಆಕ್ಚುಲಿ ನೋಡಿ, ಇದರಲ್ಲಿ 40 ಫ್ಲೋರ್ ಇದೆ. ಸೊ ಇದು ಆಕ್ಚುಲಿ ಪ್ಯಾಸೆಂಜರ್ ಲಿಫ್ಟ್ ಅಲ್ಲೇ ಬಂದೆ ಫೈನಲ್ ಆಗಿ. ಏನಕ್ಕೆ ಅಂತಂದ್ರೆ ಸೆಕ್ಯೂರಿಟಿ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಲೇಟ್ ಆಗ್ತಿದೆ ಸುಮಾರು ಅಂತ, ಅದ್ರಲ್ಲಿ ಮೋಸ್ಟ್ಲಿ ಲಗೇಜ್ ಏನೋ ಹೋಗ್ತಿದೆ ಅಂತ ಅಂದ್ಬಿಟ್ಟು ಅವನೇ ಬಂದ್ಬಿಟ್ಟು ಪಾಸ್ ನ ಇದ್ ಮಾಡೋಣ. ಈಗ ನೋಡಿ, ಈ ತರ ಲೈಕ್ ಕೆಲವು ಕಡೆ ಎಷ್ಟೇ ರಿಕ್ವೆಸ್ಟ್ ಮಾಡ್ಕೊಂಡ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಪಾಪ ಅವ್ರು ಅರ್ಥ ಮಾಡ್ಕೊಂಡ್ರು. ಸೊ ಅಂತವ್ರಿಗೆ ಖುಷಿ ಆಗುತ್ತೆ thank you sir ಅಂತ ಹೇಳಕ್ಕೆ. ಅದ್ಯಾಕೋ ಗೊತ್ತಿಲ್ಲ ಗುರು, ನಮ್ಮ ಕಡೆನ ಅಂತಾನೇನೋ ಗೊತ್ತಿಲ್ಲ, ನಮ್ ಡೆಲಿವರಿ ಬಾಯ್ಸ್ ನ ಕೆಲವು ಸೆಕ್ಯೂರಿಟಿ ಗಾರ್ಡ್ಸ್ ಅರ್ಥನೇ ಮಾಡ್ಕೊಳ್ಳಲ್ಲ. ಕೆಲವ್ರು ಅರ್ಥ ಮಾಡ್ಕೊಂತಾರೆ ಗುರು, ಖುಷಿ ಆಗುತ್ತೆ ಕೆಲವರು ರೆಸ್ಪಾನ್ಸ್, ಬಟ್ ಕೆಲವರು ಅರ್ಥ ಮಾಡ್ಕೊಳ್ಳಲ್ಲ. ಅದ್ಯಾಕೋ ಗೊತ್ತಿಲ್ಲ. ಈಗ ನಾನು ಅವ್ರ ಹತ್ರ ಕೇಳಿದೆ, ಕೇಳಿದ ತಕ್ಷಣ ಬಿಟ್ರು, ಓಕೆನಾ. ಸೊ ಒಂಥರ ನಮಗೂ ಖುಷಿ ಆಗುತ್ತೆ ಆತರ ಇದ್ ಮಾಡೋಣ. ಬನ್ನಿ ತೋರಿಸ್ತೀನಿ ನಿಮ್ಗೆ. ಇವ್ರೆ. Thank you, ಖುಷಿ ಆಗುತ್ತೆ. Thank you. ಸ್ನೇಹಿತರೆ, ಸೊ ಇನ್ನೊಂದೇನಪ್ಪಾ ಅಂದ್ರೆ ಈಗಂತೂ ಆರ್ಡರ್ಸ್ ತುಂಬಾ ಕಮ್ಮಿ ಆಗ್ಬಿಟ್ಟಿದೆ. ಸ್ವಿಗ್ಗಿಯಲ್ಲಿ, ಝೊಮ್ಯಾಟೋದಲ್ಲಿ ಆಗಿರ್ಬೋದು, ರ್ಯಾಪಿಡೋದಲ್ಲಿ ಆಗಿರ್ಬೋದು, ಪೋರ್ಟರ್ ಆಗಿರ್ಬೋದು, ಎಲ್ಲದರಲ್ಲೂ ಆರ್ಡರ್ ಕಮ್ಮಿ ಆಗಿದೆ. ಎಸ್ಪೆಷಲಿ ಫುಡ್ ಆರ್ಡರ್ಸ್ ಅಂತೂ ಸಿಕ್ಕಾಪಟ್ಟೆ ಕಮ್ಮಿ ಆಗಿರುತ್ತೆ. ಏನಕ್ಕೆ ಅಂತಂದ್ರೆ ಸುಮಾರು ಜನ ಅನ್ಕೊಳ್ಳೋದು ಲೈಕ್ ರ್ಯಾಪಿಡೋ ಅಂದ್ರೆ like sorry bike taxi ban ಆಗಿರೋದ್ರಿಂದ ಒಂದಷ್ಟು ಆರ್ಡರ್ಸ್ ಕಮ್ಮಿ ಆಗಿದೆ, ಯಾಕಂದ್ರೆ ಹುಡುಗರು ಜಾಸ್ತಿ ಆಗಿರೋದು ಅಂತ. ಅದು ನಿಜಾನೇ. ಮತ್ತೆ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂತಂದ್ರೆ, ಈಗ ಇನ್ನೊಂದೇನಂತಂದ್ರೆ ಇದು ಶ್ರಾವಣ ಮಾಸ, ಲೈಕ್ ಶ್ರಾವಣ ಸ್ಟಾರ್ಟ್ ಆಗಿದೆ ತಿಂಗಳದು. ಸೊ ಈ ತಿಂಗಳಲ್ಲಿ ಇನ್ನೊಂದೇನಪ್ಪಾ ಅಂದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾನ್ ವೆಜ್ ಆರ್ಡರ್ಸ್ ಅಷ್ಟೊಂದು ಮಾಡಲ್ಲ, ನಾನ್ ವೆಜ್ ಆರ್ಡರ್ಸ್ ತುಂಬಾ ಕಮ್ಮಿ ಮಾಡ್ತಾರೆ. ಸೊ ಅದರಿಂದನೂ ಆರ್ಡರ್ಸ್ ಸಿಕ್ಕಾಪಟ್ಟೆ ಕಮ್ಮಿ ಆಗುವಂತ ಚಾನ್ಸಸ್ ಇದೆ. ಸೊ ಸುಮಾರು ಜನ ಲೈಕ್ ನನಗೇನೆ ಸಿಕ್ಕಾಪಟ್ಟೆ ಜನ ಕಮೆಂಟ್ ಮಾಡ್ತಿದ್ರೆ, ಬ್ರೋ ಮಾಡಕ್ ಆಗ್ತಾ ಇಲ್ಲ ಡ್ಯೂಟಿನ ಅಂತ. ನಿಜ ಹೇಳ್ಬೇಕಂದ್ರೆ ನಮಗೂ ಮಾಡಕ್ ಆಗ್ತಾ ಇಲ್ಲ, ಸಿಕ್ಕಾಪಟ್ಟೆ ಕಷ್ಟ ಆಗ್ತಾ ಇದೆ. ಬಟ್ ಏನು ಮಾಡಕ್ಕಾಗಲ್ಲ. ಮೊದಲೆಲ್ಲ ನಾನು ಫುಲ್ ಟಾರ್ಗೆಟ್ ಕಂಪ್ಲೀಟ್ ಮಾಡ್ತಾ ಇದ್ದೆ. ಈಗ ಫುಲ್ ಟಾರ್ಗೆಟ್ ಮಾಡ್ಬೇಕು ಅಂತಂದ್ರೆ ನಾನು 13-14 ಅವರ್ ಟೈಮ್ ಕೊಡ್ಬೇಕು. ಅದರಲ್ಲೂ ನಾನು ಗಾಡಿ ಚಾರ್ಜ್ ಹಾಕೊಂಡು ಅಷ್ಟೆಲ್ಲ ಮಾಡೋಷ್ಟಕ್ಕೆ ಆಗಲ್ಲ, ಕಷ್ಟ ಆಗ್ತಾ ಇದೆ. ಸೊ ಸಿಕ್ಕಾಪಟ್ಟೆ ಕಷ್ಟ ಆಗ್ತಿದೆ. ಸೊ ನಿಮ್ಗೆ ಹೆಂಗ್ ಅನಿಸುತ್ತೆ, ನಿಮ್ಮ ಒಪಿನಿಯನ್ ಅಂತ ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ.
ಮೊದಲು ಬೈಕ್ ಟ್ಯಾಕ್ಸಿ ಇದ್ದಾಗ ನಾನು ಅನ್ಕೊಂತಿದ್ದೆ, ಬೈಕ್ ಟ್ಯಾಕ್ಸಿ ಬ್ಯಾನ್ ಆದರೆ ಸ್ವಿಗ್ಗಿ ಝೊಮ್ಯಾಟೊಗೆ ಫುಡ್ ಡೆಲಿವರಿಗೆ ಏನಾದರೂ ಎಫೆಕ್ಟ್ ಆಗುತ್ತಾ ಅಂತ ಯೋಚನೆ ಮಾಡ್ತಿದ್ದೆ. ಆದರೆ ನಿಜವಾಗ್ಲೂ ಈಗ ಹೇಳ್ತಾ ಇದ್ದೀನಿ, ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗ್ತಿದೆ ಗುರು. ಮೊದಲೆಲ್ಲ ಇಷ್ಟೊತ್ತಿಗೆ ಡ್ಯೂಟಿ ಬೇಜಾರು ಮಾಡ್ತಾ ಇದ್ವಿ, ಇವಾಗ ಆರ್ಡರ್ ಸಿಗ್ತಾ ಇಲ್ಲ.
ರಾತ್ರಿ ಹೊತ್ತು, ಅದರಲ್ಲೂ ಸಂಜೆ ಹೊತ್ತು ಏನಾದ್ರು ಈ ತರ ಸಂಜೆ ಟೈಮ್ ಮೇಲೆ 6 ಗಂಟೆ ಮೇಲೆ ಏನಾದ್ರು ಒಂದ್ ಕಡೆ ಮಳೆ ಬರೋ ಶುರು ಆಗ್ಬಿಟ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಏನಕ್ಕೆ ಅಂದ್ರೆ ಲೈಕ್ ಆಲ್ಮೋಸ್ಟ್ ಟ್ರಾಫಿಕ್ ಜಾಸ್ತಿ ಇರ್ತದೆ ಸಂಜೆ ಹೊತ್ತು. ಮತ್ತೆ ಮಳೆ ಬಂತಂದ್ರೆ ಮತ್ತೆ ಅದು ಇನ್ನೂ ಜಾಸ್ತಿ ಟ್ರಾಫಿಕ್ ಆಗ್ಬಿಡುತ್ತೆ, ಡ್ಯೂಟಿ ಮಾಡಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಹುಷಾರಾಗಿ ಮಾಡ್ಬೇಕು. ನಾನ್ ಡೆಲಿವರಿ ಬಾಯ್ಸ್ ನಮ್ಮ ಹುಡುಗರ ಕೇಳ್ಕೊಳ್ಳೋದು, ದಯವಿಟ್ಟು ಈ ತರ ಸಿಚುವೇಶನ್ ಅಲ್ಲಿ ಗಾಡಿನ ಆದಷ್ಟು ಸೇಫ್ ಆಗಿ ರೈಡ್. ಅಂದ್ರೆ ನನ್ನ ಪ್ರಕಾರ ನಾನು ರೈನ್ ಕೋಟ್ಸ್ ನ ಸಜೆಷನ್ ಮಾಡೋದಾದ್ರೆ, ಒಂದು ನಿಮ್ ಕಂಪ್ನಿ ರೈನ್ ಕೋಟ್ಸ್ ತಗೊಳ್ಳಿ, ಅದರಲ್ಲೂ ಸ್ವಿಗ್ಗಿ ರೈನ್ ಕೋಟ್ಸ್ ತಗೊಳ್ಳಿ, ಚೆನ್ನಾಗಿರ್ತದೆ, ಒಂಚೂರು ವಾಟರ್ ಒಳಗಡೆ ಹೋಗಲ್ಲ. ಆಮೇಲೆ ಡೆಕತ್ಲಾನ್ ತಗೊಳ್ಳಿ, ಅಲ್ಲಿ ಚೆನ್ನಾಗಿರ್ತದೆ. ಪ್ರಮೋಷನ್ ಅಂತಲ್ಲ, ಏನಕ್ಕೆ ಹೇಳ್ತಿದ್ದೀನಿ ಅಂತಂದ್ರೆ ಲೈಕ್ ಸೇಫ್ ಆಗಿರ್ಬೇಕು ಅಂದ್ರೆ ಚೆನ್ನಾಗಿರೋ ರೈನ್ ಕೋಟ್ಸು ಅದೇ ಬೆಟರ್. ಸೊ ಅದಕ್ಕೆ ಸ್ವಿಗ್ಗಿದು ಚೆನ್ನಾಗಿದೆ, ಅದಾದ್ಮೇಲೆ ಡೆಕತ್ಲಾನ್ ಚೆನ್ನಾಗಿದೆ.
ತುಂಬಾ ಜನ ಹೇಳ್ಬೋದು ಏನಪ್ಪಾ ಅಂದ್ರೆ ಸ್ವಿಗ್ಗಿ ಮಾಡೋದು ತುಂಬಾ ಈಸಿ ಅಂತ. ನಿಜ ಹೇಳ್ಬೇಕು ಅಂತಂದ್ರೆ ಅದ್ರ ಕಷ್ಟ ಏನು ಅಂತ ನಮಗೆ ಗೊತ್ತಿರ್ತದೆ. ಏನಕ್ಕೆ ಅಂತಂದ್ರೆ ಈ ತರ ಟೈಮ್ ಅಲ್ಲಿ ಫುಲ್ ರೈನ್ ಕೋಟ್ ನ ಪ್ಯಾಕ್ ಮಾಡ್ಕೊಂಡು ಒಳಗಡೆ ಎಲ್ಲ ನಾವ್ ಇಷ್ಟೆಲ್ಲ ಪ್ಯಾಕ್ ಆದ್ರೂ ಕೂಡ ಒಳಗಡೆ ಎಲ್ಲ ನೀರ್ ಹೋಗ್ತಾ ಇರ್ತದೆ. ಮತ್ತೆ ಅದು ನಿಜ ಹೇಳ್ಬೇಕು ಅಂದ್ರೆ ನಮ್ ಕಷ್ಟನ ನಮ್ಗೆ ಗೊತ್ತಿರ್ತದೆ. ಬಟ್ ಆದ್ರೆ ಓಕೆ, ನಮ್ಗೆ ದುಡ್ಡು ಬರುತ್ತೆ, ನಾವ್ ಕಷ್ಟ ಪಡ್ಲೇಬೇಕು, ದುಡ್ಡುಗೋಸ್ಕರ ನಾವ್ ಕಷ್ಟ ಪಡ್ತಾ ಇರೋದು. ಬಟ್ ಏನಂದ್ರೆ ತುಂಬಾ ಜನ ಅನ್ಕೊಳ್ಳೋದೇನಪ್ಪ ಅಂದ್ರೆ ಡೆಲಿವರಿ ಜಾಬ್ ಅಂದ್ರೆ ದಿನಕ್ಕೆ 1,500 1,000 ದುಡಿಬೋದು ಅಂತ. ಅದು ಹೌದು, 1,000 1,500 2,000 ದುಡಿಬೋದು. ಬಟ್ ಆದ್ರೆ ಅದಕ್ಕೆ ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ಅದಕ್ಕೆ ಏನ್ ಎಫರ್ಟ್ ಹಾಕ್ತೀವಿ ಅನ್ನೋದು ನಮಗ್ ಮಾತ್ರ ಗೊತ್ತಿರ್ತದೆ. ಸೊ ಈ ತರ ಎಲ್ಲ ಎಫರ್ಟ್ ಹಾಕ್ಲೇಬೇಕಾಗುತ್ತೆ. ಈ ತರ ಎಫರ್ಟ್ ಹಾಕ್ಲಿಲ್ಲ ಅಂದ್ರೆ ಈಗ ನೋಡಿ ಬೆಳಗ್ಗೆಯಿಂದ ನಾನು ಮಾಡಿದ್ದು ವೇಸ್ಟ್ ಆಗುತ್ತೆ. ಇಲ್ಲಿ ನೋಡಿ, ಡ್ಯೂಟಿ ಆಫ್ ಮಾಡ್ಕೊಂಡು ಈ ಮಳೆಗೆ ಎದುರ್ಕೊಂಡು ನಾನು ಮನೆಗೆ ಹೋಗ್ಬಿಟ್ರೆ ನಾನು ಬೆಳಗ್ಗೆಯಿಂದ ಮಾಡಿರೋದು ವೇಸ್ಟ್ ಆಗ್ಬಿಡುತ್ತೆ. ಓಕೆನಾ, ಇನ್ಸೆಂಟಿವ್ ಬರಲ್ಲ, ನೀನ್ ಮಾಡ್ಲೇಬೇಕು, ಕಷ್ಟಪಟ್ಟು. ಸೊ ಇದು ಡೆಲಿವರಿ ಲೈಫ್.
ಫೈನಲ್ ಆಗಿ ಇವತ್ತಿನ ಲಾಸ್ಟ್ ಆರ್ಡರ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಇವತ್ತು ಈ ಆರ್ಡರ್ನ ಕಂಪ್ಲೀಟ್ ಮಾಡಿದ್ರೆ ನಂದು ಫಸ್ಟ್ನೇ ಟಾರ್ಗೆಟ್ ಕಂಪ್ಲೀಟ್ ಆಗುತ್ತೆ. ಈಗ ಟೈಮ್ ಬಂದ್ಬಿಟ್ಟು 10 ಗಂಟೆ ಆಗ್ತಾ ಇದೆ ಹತ್ತತ್ರ. ಸೊ ಈಗ ಈ ಆರ್ಡರ್ನ ಕಂಪ್ಲೀಟ್ ಮಾಡೋದಕ್ಕೆ 23 ಆರ್ಡರ್ನ ಕಂಪ್ಲೀಟ್ ಮಾಡೋಕ್ಕೆ ಹತ್ತತ್ರ ನಾನು ತಗೊಂಡಿರೋ ಟೈಮ್ ಬಂದ್ಬಿಟ್ಟು 13 ಅವರ್ ಹತ್ತತ್ರ ಆಗಿದೆ. ಓಕೆನಾ? ಸೊ 1 ಅವರ್ 2 ಅವರ್ ರೆಸ್ಟ್ ಅಂತ ತೆಗೆದ್ರೂ ಕೂಡ 12 ಅವರ್ ಟೈಮ್ ತಗೊಂಡಿದ್ದೀನಿ 23 ಆರ್ಡರ್ನ ಕಂಪ್ಲೀಟ್ ಮಾಡೋಕ್ಕೆ. ಮೊದಲೆಲ್ಲ ಇದೇ ಟೈಮಿಂಗ್ಸಲ್ಲಿ 12 ಅವರ್ಸ್ಗೆ 13 ಅವರ್ಸ್ಗೆ ಎಲ್ಲ ನಾನು 35 ಆರ್ಡರ್ನ ಕಂಪ್ಲೀಟ್ ಮಾಡಿ 500 ಆರ್ಡರ್ನ I means 500 ರೂಪಾಯಿ ಇನ್ಸೆಂಟಿವ್ ತಗೊಂಡು ಹತ್ತತ್ರ 2000 ಮಾಡ್ತಿದ್ದವರು. ಈಗ 23 ಆರ್ಡರ್ ಮಾಡಿಬಿಟ್ಟು 235 ರೂಪಾಯಿ ಇನ್ಸೆಂಟಿವ್ ಮಾಡಿಕೊಂಡು ಬರೀ 1279 ರೂಪಾಯಿ ಮಾಡ್ಕೊಂಡಿದ್ವಿ ಬರೀ 12 ಅವರ್ಗೆ. ಸೊ ನಿಜ ಹೇಳ್ಬೇಕು ಅಂದರೆ ಎಷ್ಟು ಕಷ್ಟ ಆಗ್ತಿದೆ ಅಂದರೆ ಒಂದಷ್ಟು ಜನ ಹೇಳ್ಬೋದು ಬ್ರೋ ಈಗ SRJ ಕನ್ನಡಿಗ ಆಗಿರ್ಬೋದು, ಇಲ್ಲಾಂದರೆ ಬೇರೆ ಬೇರೆಯವರೆಲ್ಲ ಮಾಡ್ತಿದ್ದಾರೆ ಅಂತ. ಅವ್ರನ್ನೂ ಒಂದ್ಸರಿ ಕೇಳಿ ಎಷ್ಟು ಲಾಗಿನ್ ಅವರ್ಸ್ ಕೊಡ್ತಿದ್ದಾರೆ ಅಂತ. ಯಾಕಂತಂದರೆ ಅವ್ರದ್ದು ಪೆಟ್ರೋಲ್ ಗಾಡಿ, ನಮ್ಮ ಮಚ್ಚ ನಂದು ಬಂದ್ಬಿಟ್ಟು ಎಲೆಕ್ಟ್ರಿಕ್ ಗಾಡಿ, ಲಾಗಿನ್ ಮಾಡಬೇಕು, ಸೊ ಎಲ್ಲನೂ ಮೈಂಟೈನ್ ಮಾಡಬೇಕು.
ಸೊ ಈಗ ಈ ಆರ್ಡರ್ನ ಡೆಲಿವರಿ ಕಂಪ್ಲೀಟ್ ಕೊಟ್ಟೆ. ಸೊ ರೈನ್ ಸರ್ಜ್ ತೋರಿಸ್ತೀನಿ ನೋಡಿ. ಮೊದ್ಲೆಲ್ಲ ಎಷ್ಟು ರೈನ್ ಸರ್ಜ್ ಕೊಡ್ತಿತ್ತ ಅಂದ್ರೆ ಈಗ ಬರೀ 25 ರೂಪಾಯಿ ಕೊಡ್ತಿದ್ದಾನೆ, ಸರಿನಾ? ಎಷ್ಟು ಕಿಲೋಮೀಟರ್ ಬಂದಿರೋದು ಇದಕ್ಕೆ? 6 ಕಿಲೋಮೀಟರ್ ಬಂದಿರೋದು, ಸರಿನಾ? ಮೊದ್ಲೆಲ್ಲ 6 ಕಿಲೋಮೀಟರ್ ಹೋಗ್ಬಿಟ್ರೆ 50 ರೂಪಾಯಿ 60 ರೂಪಾಯಿ ರೈನ್ ಸರ್ಜ್ ಕೊಡ್ತಿದ್ದು. ಇವಾಗ ಬರೀ 25.
ಸೊ ಬಟ್ ಏನಂತಂದರೆ like end of the day ಸಿಕ್ಕಾಪಟ್ಟೆ ಕಷ್ಟ ಆಗ್ತದೆ. ಈ ಬೈಕ್ ಟ್ಯಾಕ್ಸಿ ಯಾವಾಗ ಬ್ಯಾನ್ ಆಯಿತು ಅವಾಗಿಂದ ಸ್ವಿಗ್ಗಿ ಆಗಲಿ ಇನ್ನೊಂದು ಅಪ್ಲಿಕೇಶನಲ್ಲಿ ಅರ್ನಿಂಗ್ಸ್ನ ಮಾಡೋದು ಒಂಚೂರು ಕಷ್ಟ ಆಗ್ತದೆ. ನಾನು ಹೇಳೋದೇನಪ್ಪ ಅಂತಂದರೆ ಈಸಿ ಅಂತೂ ಇಲ್ಲ, ಕಷ್ಟಪಡಬೇಕು. ಕಷ್ಟಪಟ್ಟರೆ ಇಲ್ಲಿ ಅರ್ನಿಂಗ್ಸ್ ಅಂತೂ ಹಾಗೆ ಆಗುತ್ತೆ. ಇದಕ್ಕೆ ನೀವೇನು ಹೇಳ್ತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮುಂದಿನ ಸಿಗೋಣ. Bye friends.